Hello guys, welcome back to my YouTube channel. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ರಿ ಅಂತ ನಾನು ನೆನೆಸ್ತೇನೆ. ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಈಗಾಗಲೇ ಬಿಗ್ ಬಾಸ್ ಸೀಸನ್ 12ನ ನಿನ್ನೆ ಒಂದು ಲೇಟೆಸ್ಟ್ ಅಪ್ಡೇಟ್ ಸಿಕ್ಕಿದೆ. ಮಲ್ಲಮ್ಮ ಇವರು ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಕೊಡ್ತಿದ್ದಾರೆ. ಸೊ ಈ ಅಜ್ಜಿ ತುಂಬಾನೇ ರೀಲ್ಸಲ್ಲಿ ಆಗಲಿ ಹೀಗೆ ತುಂಬಾನೇ ಫೇಮಸ್ ಆಗಿದ್ರೆ ಅಂತ ಹೇಳ್ಬೋದು. ತುಂಬಾನೇ ಖುಷಿ ಆಗ್ತಿದೆ. ಆಲ್ಮೋಸ್ಟ್ ಕೆಲವರೆಲ್ಲ ಫೇವ್ರೇಟ್ ಆಗಿದ್ರು. ಯಾಕಂದ್ರೆ ನಾನು ಕಲರ್ಸ್ ಕನ್ನಡದಲ್ಲಿ ಯಾವಾಗ ನಾನು ಕಮೆಂಟ್ ಸೆಕ್ಷನ್ ಆನ್ ಮಾಡಿದೆ, ಕಮೆಂಟ್ ಸೆಕ್ಷನಲ್ಲಿ ಎಲ್ಲ ಕಡೆಯಲ್ಲಿ ಕೂಡ ಅವರ ಹೆಸರು ತುಂಬಾನೇ ಹರಿದು ಬೀಳ್ತಾ ಉಂಟು ಅಂತ ಹೇಳ್ಬೋದು. ಇನ್ನೊಂದು ತುಂಬ ಜನ ಹೆಸರಿದೆ. ಸೊ ತುಂಬಾನೇ ಖುಷಿ ಆಗ್ತಿದೆ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ಹೀರೋನ ಅಮ್ಮ ಅವರು ಕೂಡ ಬಿಗ್ ಬಾಸ್ ಸೀಸನ್ 12. ಅವರನ್ನು ಬಂಗಾರದ ಏನು ಹೇಳ್ತಾರೆ, ಬಡ್ಡಿ ಬಂಗಾರಮ್ಮ ಅಂತ ಹೇಳ್ತಿದ್ರು. ಸೊ ಇವರು ಕೂಡ ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. Will see ಹೇಗಿರ್ತದೆ ಅಂತ. ಯಾಕಂದರೆ ಫುಲ್ ಅಂದರೆ ಫೈಟ್ ಅಂತೂ 100% ಇರ್ಬೋದು, ಎಂಟರ್ಟೈನ್ಮೆಂಟ್ ಅಂತೂ 200% ಪಕ್ಕ ಗುರು ಅಂತ ಹೇಳಿ ಇವರದೊಂದು ಏನು ಎಕ್ಸ್ಪೆಕ್ಟ್ the unexpected ಅಂತ ಇದೆ. ಇದು 100% ಟ್ರೂ ಆಗಿರ್ಬೋದು. ಯಾಕಂದರೆ ನಾನು ನೋಡಿದ ಪ್ರಕಾರ ಈ ಒಂದು ಬಿಗ್ ಬಾಸ್ ಸೀಸನ್ 12 ಕಂಪ್ಲೀಟ್ ಆಗಿ ಚೇಂಜ್ ಇದೆ. ಎಲ್ಲ ಕಡೆಯಲ್ಲಿ ಕೂಡ ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು ಅಂತ ಕೇಳುವಂತಹ ಒಂದು ಥಿಂಗ್ಸೇ ಜಾಸ್ತಿ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಹೆಸರು, ಎಲ್ಲ ಹೆಸರು ಕೂಡ ಈಗ ಆಲ್ಮೋಸ್ಟ್ ಆಗಿದೆ. ಮಂಜು ಭಾಷಿಣಿ ಇವರು ಕೂಡ ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಕೊಡ್ತಿದ್ದಾರೆ. ಹಾಗೂ RJ Amit ಪರ್ವ ಇವರು ಕೂಡ ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಕೊಡ್ತಿದ್ದಾರೆ. ಆ್ಯಂಡ್ ಅಭಿಷೇಕ್ ಶ್ರೀಕಾಂತ್ ಇವರು ಕೂಡ ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಕೊಡ್ತಿದ್ದಾರೆ. ಹಾಗೂ ರಶಿಕಾ ಶೆಟ್ಟಿ ಇವರು ಕೂಡ ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಕಾವ್ಯಶ್ರೀ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗಿಚ್ಚಿ ಗಿಲಿಗಿಲಿಯ ನಿನ್ನೆ ಏನು ಎಪಿಸೋಡ್ ಆಗಿತ್ತು, ಅದರಲ್ಲಿ ಕಾವ್ಯಶ್ರೀ ಅವರಿದ್ದಾರೆ. ಭಾಗ್ಯಲಕ್ಷ್ಮಿ ಸೀರಿಯಲ್ನ ಒಂದು ಮೇನ್ ಪಾರ್ಟ್, ಒಂದು ಎನಿಮಿ ಪಾರ್ಟ್ ಅಂತ. ಹಾಗೂ ಗಿಲ್ಲಿ ನಟ ಇವರು ಕೂಡ ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ಇವರು ಡಾನ್ಸ್ ಕರ್ನಾಟಕ ಡಾನ್ಸಲ್ಲಿ ಕೂಡ ತುಂಬಾನೇ ಒಳ್ಳೆ ಪರ್ಫಾರ್ಮ್ ಮಾಡಿದ್ರು. ಆ್ಯಂಡ್ ಇವರೊಂದು ವೆರಿ ಗುಡ್ ಎಂಟರ್ಟೈನರ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ ಇವರು ಗುಡ್ ಆರ್ಟಿಸ್ಟ್. ಇವರು ಒಂದು ಕಾಮಿಡಿ ಆಗಲಿ ತುಂಬಾನೇ ಒಂದು ಇನ್ನಷ್ಟು ನಮಗೆಲ್ಲರಿಗೆ ಕಾಮಿಡಿ ಆಗ್ತದೆ. ಸೊ ಇವರು ಕೂಡ ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಕೊಡ್ತಿದ್ದಾರೆ. ಆ್ಯಂಡ್ ಮೌನ ಗುಡ್ಡ ಮನೆ, ಮೌನ ಅಂತ ಹೇಳುವಾಗ ಎಲ್ಲರಿಗೂ ಗೊತ್ತಾಗಿರುವ ಹಾಗೆ ರಾಮಾಚಾರಿ, ಈಗಾಗಲೇ ರಾಮಾಚಾರಿ ಮುಕ್ತಾಯದ ಹಂತದಲ್ಲಿದೆ. ಈ ಮುಕ್ತಾಯ ಹಂತದಲ್ಲಿ ನಮ್ಮ ಮೌನ ಗುಡ್ಮನೆ ಇವರು ಕೂಡ ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಕೊಡ್ತಿದ್ದಾರೆ. ಆ್ಯಂಡ್ ಸೂರಜ್ ಇವರು ಕೂಡ ಒಂದು ಕಾಮಿಡಿಯನ್ ಅಂತ ಹೇಳ್ಬೋದು. ಇವರು ಕೂಡ ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಕೊಡ್ತಿದ್ದಾರೆ. ಆ್ಯಂಡ್ ಜಾನ್ವಿ ಅವರು ಕೂಡ ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಕೊಡ್ತಿದ್ದಾರೆ. ಆ್ಯಂಡ್ ಕಾಕ್ರೋಚ್ ಸುಧಿ ಇವರು ಕೂಡ ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಕೊಡ್ತಿದ್ದಾರೆ. ಆ್ಯಂಡ್ ಅದು ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಇವರು ಮಂಗಳೂರಿನ ವೆನ್ಲಾಕ್ ಹಾಸ್ಪಿಟಲ್ಗೆ ಬಂದಿದ್ರು ಎಕ್ಸ್ರೇ ಮಾಡಲಿಕ್ಕೆ. ಯಾಕಂದರೆ ಇವರು ಎಕ್ಸ್ರೇ ಮಾಡಲಿಕ್ಕೆ ಬಂದದ್ದು ಒಂದು ಉದ್ದೇಶ ಏನಂದರೆ, ಫಸ್ಟಿಗೆ ನಮ್ಮದು ಹೆಲ್ತ್ ಚೆಕಪ್ ಎಲ್ಲ ಮಾಡಲಿಕ್ಕೆ ಇರ್ತದೆ. ಬಿಗ್ ಬಾಸ್ ಮನೆಯ ಒಳಗೆ ಹೋಗ್ಲಿಕ್ಕಿದ್ರೆ ಸ್ಟಾರ್ಟಿಂಗ್ ಹೆಲ್ತ್ ಚೆಕಪ್ ಇರ್ತದೆ. ಹಾಗಾಗಿ ಇವರು ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಕೊಡ್ಲಿಕ್ಕೋಸ್ಕರ ಇವರು ವೆನ್ಲಾಕ್ ಹಾಸ್ಪಿಟಲ್ಗೆ ಬಂದಿದ್ರು ಅಂತ ಒಂದು ಸುದ್ದಿ ಸಿಕ್ಕಿದೆ. ಸೊ ಅವರು ಹೇಳಿದ್ರಂತೆ ಡೈರೆಕ್ಟ್ ಆಗಿ, ಹೀಗೆ ನಾನು ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಕೊಡ್ಲಿಕ್ಕೆ ಉಂಟು, ಅದಕ್ಕೆ ನನಗೆ ಹೆಲ್ತ್ ಚೆಕಪ್ ಹೇಳಿದ್ದಾರೆ ಅಂತ. ಸೊ ಫೈನಲಿ ನಮ್ಮ ಕಾಕ್ರೋಚ್ ಸುಧಿ ಕೂಡ ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೂ ಧನುಷ್ ಗೌಡ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ರಾಯರಿದ್ದಾರೆ ಅಂತ ಒಂದು ಸೀರಿಯಲ್ ಇತ್ತು, ಇದರಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ರು. ಆ್ಯಂಡ್ ಗೀತಾ ಸೀರಿಯಲಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ರು. ಇವರು ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಕೊಡ್ತಿದ್ದಾರೆ ಅಂತ ಒಂದು ಸುದ್ದಿ ಇದೆ. ಸುದ್ದಿ ಅಲ್ಲ, ಅದು ಕನ್ಫರ್ಮ್ ಆಗಿದೆ. ಸ್ಪಂದನ ಇವರು ಕೂಡ ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಕೊಡ್ತಿದ್ದಾರೆ. ಇನ್ನಷ್ಟು ಲೇಟೆಸ್ಟ್ ಅಪ್ಡೇಟ್ಗಳಿಗೆ ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳಿ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.